ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ನಾನು ನಿಮ್ಮ ಹರ್ಷಿತಾ. ಸೊ ನಾವಿವತ್ತು ಮುಂಬೈಯಿಂದ ಫಸ್ಟ್ ಟೈಮ್ ಶಿರ್ಡಿ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ನಮ್ಮ ಒಂದು ಪ್ರಯಾಣ ಶುರುವಾಗಿದೆ. ಸೊ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಹೋಗ್ತಾ ಇರುವಂತಹ ರೋಡ್ ಆಗಿರಬಹುದು, ಹೇಗಿರುತ್ತೆ ಅನ್ನೋದು ಮಾತ್ರ ಇರುತ್ತೆ. ಮುಂದೆ ಬಂದುಬಿಟ್ಟು ನಿಮಗೆ ಸಾಕಷ್ಟು ವಿಷಯಗಳನ್ನು ತಿಳಿಸೋದಿದೆ. ಖಂಡಿತವಾಗ್ಲೂ ವಿಡಿಯೋನ ಮಿಸ್ ಮಾಡದೆ ನೀವು ನೋಡ್ತಾ ಇರಿ. ನಾವು ಶಿರಡಿಗೆ ಸಡನ್ನಾಗಿ ಪ್ಲ್ಯಾನ್ ಮಾಡಿ ಸ್ಯಾಟರ್ಡೆ ಹೊರಟಿರುವಂಥದ್ದು. ಸೊ ಹೋಗುವಂಥ ಪ್ಲ್ಯಾನು ಹೋಗುವ ಅಂತ ಇತ್ತು. ಬಟ್ ಫಸ್ಟ್ ಟೈಮ್ ನಾನು ಹೋಗ್ತಾ ಇರುವಂಥದ್ದು. ತುಂಬಾ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್, ತುಂಬಾ ಚೆನ್ನಾಗಿತ್ತು. ಬಟ್ ಹೆವಿ ಅಂದರೆ ಹೆವಿ ರೈನ್ ನೋಡ್ತಾ ಇರ್ಬೋದು. 1:34, 1:30 ಟೈಮ್ಗೆ ನಾವು ಹೊರಟಿರುವಂಥದ್ದು. ಸೊ ಎಷ್ಟು ಗಂಟೆ ಟೈಮ್ ರೀಚ್ ಆಗೋಕ್ಕೆ ಅನ್ನೋದು ನೀವು ನೋಡ್ತಾ ಇರಿ. ಜಸ್ಟ್ ನಾವಿರುವ ಪ್ಲೇಸಿಂದ ಮುಂಬೈಗೆ ಬಂದು 222 ಕಿಲೋಮೀಟರ್ಸ್ ಇದೆ. 4 ಅವರ್ಸ್ ಟೈಮಿಂಗ್ಸ್ ಅಂತಲೇ ಅಂದ್ಕೊಳ್ಬೋದು. ಬಟ್ ನಾವು ರೀಚ್ ಆದಾಗ ಎಷ್ಟು ಟೈಮ್ ಆಗಿದೆ ಅನ್ನೋದನ್ನು ಕೂಡ ನೀವು ಕೊನೆಯಲ್ಲಿ ನೋಡ್ತೀರಾ. ಸೊ ಶಿರಡಿ ದೇವಸ್ಥಾನ, ಸಾಯಿಬಾಬಾ ದೇವಸ್ಥಾನ ಅನ್ನೋದು ನಾನು ಕೂಡ ಮೊದಲನೇ ಬಾರಿಗೆ ನೋಡ್ತಾ ಇರುವಂಥದ್ದು. ಸೊ ತುಂಬಾ ಚೆನ್ನಾಗಿದೆ ಅಂತೆ. ಸಾಕಷ್ಟು ಸಾಯಿಬಾಬನ ಭಕ್ತರನ್ನ ನಾನು ನೋಡಿದ್ದೀನಿ. ನಾನು ಇಲ್ಲಿಂದ ನಮಗೆ ಮುಂಬೈಯಿಂದ ಒಂದು 4-5 ಅವರಲ್ಲಿ ರೀಚ್ ಆಗ್ಬೋದು. ನೋಡ್ತಾ ಇರ್ಬೋದು, ನಾವು ಮ್ಯಾಪ್ ಹಾಕೊಂಡು ಹೋಗ್ತಾ ಇದ್ದೀವಿ. Because of ನನಗೂ ಗೊತ್ತಿಲ್ಲ, ಸೊ ರೂಟ್ ಗೊತ್ತಿಲ್ಲ, ನಾವು ಹೋಗಿಲ್ಲ, ಇಲ್ಲಿ ತನಕನೂ ಹೋಗಿಲ್ಲ. ಬಟ್ ವೀಕೆಂಡ್ ಇತ್ತಲ್ಲ ಹೋಗೋಣ ಅಂತ. ನೋಡ್ಬೋದು ರೋಡ್ ನೋಡಿ, ಹೈವೇ ಎಷ್ಟು ಹೇಗಿದೆ ಅನ್ನೋದನ್ನು ನೋಡ್ಬೋದು. ಬೆಂಗಳೂರು ಮತ್ತು ಮುಂಬೈಗೆ ಕಂಪೇರ್ ಮಾಡಿದರೆ ಹೇಗಿರುತ್ತೆ ಅನ್ನೋಂಥದ್ದು ನೀವು ನೋಡ್ಬೋದು. ಸೊ ನಿಮ್ಮ ಜೊತೆನೂ ಕೂಡ ಶೇರ್ ಮಾಡೋಣ, ನಿಮ್ಮನ್ನು ಕೂಡ ಕರ್ಕೊಂಡು ಹೋಗೋಣ ಅನ್ನುವಂತಹ ದೃಷ್ಟಿಯಿಂದ ವಿಡಿಯೋನ ಮಾಡಿದ್ದೀನಿ. ನಾನು ಇದ್ರ ಬಗ್ಗೆ ಸ್ವಲ್ಪ ಇವತ್ತಿನ ವಿಡಿಯೋದಲ್ಲಿ ಇದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ದೇವಸ್ಥಾನದ ವಿಡಿಯೋ ಆಗಿರಬಹುದು ಅಥವಾ ಯಾವ ಹೋಟೆಲಲ್ಲಿ ಸ್ಟೇ ಆಗಿರ್ತೀನಿ, ಆ ಹೋಟೆಲ್ ಹೇಗಿದೆ ಅನ್ನೋದನ್ನು ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತಿಳಿಸ್ತಾ ಹೋಗ್ತೀನಿ. ಬಟ್ ನಾವು ಹೊರಟಿರುವಂಥದ್ದು ಬಂದ್ಬಿಟ್ಟು 1:34ಕ್ಕೆ. ನೀವು ಟೈಮಿಂಗ್ಸ್ನ ನೋಡಿರ್ತೀರಾ. ಸಿಕ್ಕಾಪಟ್ಟೆ ಮಳೆ, ಮುಂಬೈಯಲ್ಲಂತೂ ಸಿಕ್ಕಾಪಟ್ಟೆ ಮಳೆ ಇತ್ತು. ಆ ಮಳೆ ನಡುವೆ ಕೂಡ ಹೋಗೋದೇ ಬೇಡ ಅನ್ನೋ ರೀತಿ ಆಗೋಗಿತ್ತು. ಯಾಕಂತಂದರೆ ನೀವು ಮುಂದೆ ನೋಡ್ತಾ ಹೋಗ್ತೀರಾ ಯಾಕೆ ಅಂತ. ಮಳೆ ನಡುವೆನೂ ಕೂಡ ಜರ್ನಿ ಮಾಡೋದಾಗಿರ್ಬೋದು ತುಂಬಾ ಚೆನ್ನಾಗಿರುತ್ತೆ. ಬಟ್ ರೂಟ್ ಎಲ್ಲ ಹೇಗಿರುತ್ತೆ ಅನ್ನೋದು ನಮಗೆ ಗೊತ್ತಿರಲಿಲ್ಲ, ಯಾವ ರೀತಿ ಇರಬಹುದು ಅಂತ. ಸೊ ಇಲ್ಲಿ ನೀವು ನೋಡ್ತಿರ್ಬೋದು, ನಾವು 1:30 ಗಂಟೆಗೆ ಹೊರಟಿರೋದು. heavy traffic ಮುಂಬೈಯಲ್ಲಿ. ನೀವೇನಾದರೂ ಹೊರಗಡೆ ಹೋಗ್ತಾ ಇದ್ದೀರಾ ಅಂದರೆ ಪ್ಲ್ಯಾನ್ ಮಾಡಿಕೊಂಡೇ ಹೊರಗಡೆ ಹೋಗಿ, because of ತುಂಬಾ ಟ್ರಾಫಿಕ್. ನಾವು ಇಲ್ಲಿಗೆ ರೀಚ್ ಆದಾಗ ಆಲ್ಮೋಸ್ಟ್ 2 o'clock ಆಗಿದೆ ಅಂತ ಅನ್ಕೋತೀನಿ. ನಾವು ಈ ಪ್ಲೇಸಿಂದ ನೋಡಿ ಇಲ್ಲಿ ನೋಡ್ತಾ ಇರ್ಬೋದು. ನೋಡಿ ಇವಾಗ ಟೈಮಿಂಗ್ಸ್ ಬಂದು 3 o'clock ಆಗಿದೆ. ನಾವು ಜಸ್ಟ್ ಹೊರಟು 3 ಕಿಲೋಮೀಟರ್ ಅಷ್ಟೇ ಬಂದಿರುವಂಥದ್ದು, 3 ಕಿಲೋಮೀಟರ್ ಕೂಡ ಅಷ್ಟೇ ಬಂದಿರುವಂಥದ್ದು. ಬಟ್ ಇಲ್ಲಿಂದ ಅಲ್ಲಿ ನಾವು ಸ್ಟಕ್ಕಾಗಿ ಆಲ್ಮೋಸ್ಟ್ 2-3, 3.5 ಅವರ್ ನಾವು ನಿಂತ್ಕೊಂಡಲ್ಲೇ ಅಲ್ಲೇ ಇದ್ವಿ. ಅಂದರೆ ಅಷ್ಟು ಟ್ರಾಫಿಕ್ ಜಾಮ್ ಆಗಿತ್ತು. ಆಮೇಲೆ ಹೇಗೋ ಅಲ್ಲಿಂದ ರಿಟರ್ನ್ ಬಂದುಬಿಟ್ಟು ಮತ್ತೆ ಬೇರೆ ರೂಟ್ನ ಚೇಂಜ್ ಮಾಡಿಕೊಂಡು ಹೋಗಿದ್ವಿ. ನಾಸಿಕ್ ರೋಡಲ್ಲಿ ಶಿರಡಿಗೆ ಹೋಗುವಂಥದ್ದು, ಶಿರಡಿ ದೇವಸ್ಥಾನಕ್ಕೆ. ಎರಡು ರೂಟ್ ಅಂದರೆ ಇಲ್ಲಿಂದನೂ ಹೋಗೋಕ್ಕಾಗತ್ತೆ, ಇನ್ನು ನಾವು ಅಲ್ಲೇ ನಿಂತ್ಕೊಂಡ್ರೆ ಇಡೀ ರಾತ್ರಿ ಪೂರ್ತಿ ಅಲ್ಲೇ ನಿಂತ್ಕೋಬೇಕಾಗತ್ತೆ ಅಂದ್ಬಿಟ್ಟು ರೂಟ್ನ ಚೇಂಜ್ ಮಾಡ್ಕೊಂಡು ಬಂದ್ವಿ. ನೋಡ್ಬೋದು ನೋಡಿ ಎಷ್ಟು ಟ್ರಾಫಿಕ್ ಇದೆ ಅನ್ನೋಂಥದ್ದನ್ನು ನೀವು ನೋಡ್ಬೋದು. ಅದ್ರ ಜೊತೆಗೆ ಮಳೆ, ಅದ್ರ ಜೊತೆಗೆ ಫಾಗ್ ಅಷ್ಟು ಇದೆ. ಸೊ ಟೈಮಿಂಗ್ಸ್ ಬಂದ್ಬಿಟ್ಟು ನೋಡಿ 4:35 ಆಗೋಗಿದೆ ಇವಾಗಲೇ. ಇನ್ನೂ ಕೂಡ ಒಂದು 10-15 ಕಿಲೋಮೀಟರು ಬಂದಿಲ್ಲ ನಾವು. ಅಷ್ಟು ಹೊತ್ತು ಆಲ್ಮೋಸ್ಟು 4 hours, 4 to 4.5 hour ನಾವು ಟ್ರಾಫಿಕಲ್ಲೇ ಸಿಕ್ಕಾಕೊಂಡಿದ್ವಿ.
ನಾವು ಬೆಂಗಳೂರಿಂದ ಬೇರೆ ಕಡೆ ಹೇಗಾದರೂ ಹೋಗಬಹುದು, ಆದರೆ ಬೆಂಗಳೂರಿಗಿಂತ ಮುಂಬೈಯಲ್ಲಿ ಪಾಪ್ಯುಲೇಷನ್ ಜಾಸ್ತಿ ಇರೋ ಕಾರಣ, ಹಾಗೆಯೇ ಪೀಕ್ ಅವರ್ಸಲ್ಲಿ ಏನಾದ್ರು ಹೊರಗಡೆ ನೀವು ಮುಂಚೆನೇ ಪ್ಲ್ಯಾನ್ ಮಾಡ್ಕೊಳ್ಳಿ.
ಟ್ರಾಫಿಕ್ ಏನಿದೆ ನೋಡಿ ಅದರಲ್ಲೇ ಸಿಕ್ಕಾಕೊಂಡಿದ್ವಿ. ಸೊ ಮುಂಬೈಯಲ್ಲಿ ಯಾರಾದರೂ ಇದ್ದೀರಾ, ಹೊರಗಡೆ ಟ್ರಿಪ್ ಪ್ಲ್ಯಾನ್ ಮಾಡ್ಕೊಬೇಕು ಅಂತ ಅಂದರೆ ಹೋಯಿತು ಅಂದರೆ ಖಂಡಿತವಾಗ್ಲೂ ನೀವು ಹೋಗೋ ಪ್ಲೇಸ್ಗೆ ನೀವು ಏನು ಟೈಮಿಂಗ್ಸ್ನ ಅಸ್ಯೂಮ್ ಮಾಡ್ಕೊಂಡಿರ್ತೀರ, ಇಷ್ಟು ಟೈಮ್ಗೆ ನಾನು ರೀಚ್ ಆಗಬೇಕು ಅಂತ ಅಂದ್ಕೊಂಡಿರ್ತೀರ, ಇಂಪಾಸಿಬಲ್, ಸಾಧ್ಯನೇ ಇಲ್ಲ ಇಲ್ಲಿ ರೀಚ್ ಆಗೋದಕ್ಕೆ.
ಇಲ್ಲ ಅಂತ ಅಂದರೆ ಏನು ಮಾಡಿ ಅಂದರೆ ಅರ್ಲಿ ಮಾರ್ನಿಂಗ್ ಹೊರಟ್ಬಿಡಿ.
ಯಾಕಂದರೆ ಟ್ರಾಫಿಕ್ ಒಂದು ಕಡೆ ಆದರೆ ಆಮೇಲೆ ಆ ರೋಡ್ಗಳು ಕೂಡ ಹಾಗೇನೇ ಇದ್ದಾವೆ. ಸೊ ನಾವು ಹೈವೇ ಮೇಲೆ ಹೋಗ್ತಾ ತುಂಬಾ ಚೆನ್ನಾಗಿತ್ತು ರೋಡ್. ಆ ಹೈವೇ ಎಷ್ಟು ಚೆನ್ನಾಗಿದೆ ಅನ್ನೋದು ಅದನ್ನು ಕೂಡ ವೀಡಿಯೋ ಮಾಡಿದ್ದೀನಿ, ಅದನ್ನು ಕೂಡ ಶೇರ್ ಮಾಡ್ತೀನಿ. ಹಾಗೆಯೇ ಸ್ವಲ್ಪ ರಾತ್ರಿ ಆಗಿದ್ದರಿಂದ ಹಸಿವು ಆಗ್ತಾಯಿತ್ತು. ಸೊ ಅದಕ್ಕೋಸ್ಕರ ಮೆಕ್ಡೊನಾಲ್ಡ್ಸ್ಗೆ ಹೋಗಿದ್ವಿ, ಅಲ್ಲೇ ರೋಡಲ್ಲಿ ಹೋಗ್ತಾ ಸಿಕ್ತು. ಯಾಕಂದರೆ ಮುಂದೆ ನನಗೆ ಇಲ್ಲಿ ಮಹಾರಾಷ್ಟ್ರದ ಫುಡ್ ನಿಮ್ಗೆ ಗೊತ್ತಿರುತ್ತೆ, ಸಿಕ್ಕಾಪಟ್ಟೆ ಖಾರ ಇರುತ್ತೆ, ನನಗೆ ಅಷ್ಟೆಲ್ಲ ಖಾರ ತಿನ್ನೋಕ್ಕಾಗಲ್ಲ. ಅದಕ್ಕೋಸ್ಕರ ನಾವಿಲ್ಲಿ ಮೆಕ್ಡೊನಾಲ್ಡ್ಸ್ಗೆ ಹೋಗಿದ್ವಿ. ಅಲ್ಲಿ ನನ್ನ ಮಗಳಿಗೆ ಏನಿಷ್ಟ ನೋಡಿ ಅದನ್ನು ತಗೊಂಡು ಬಂದು, ಅಲ್ಲಿ ತೊಗೊಂಡು ಬಂದಿಲ್ಲ, ಟೇಕ್ ಅವೇ ಮನೆಗೆ ಅಂದರೆ ಕಾರಲ್ಲೇ ತಿನ್ಕೊಂಡು ಹೋಗೋಣ ಅಂತ ತೊಗೊಂಡು ಬಂದ್ವಿ. ನೋಡಿ ನೈಟ್ ಆಲ್ಮೋಸ್ಟ್ ರಾತ್ರಿ ಆಗೋಗ್ಬಿಟ್ಟಿದೆ. ನಾವು ಹೊರಟಿರೋದು ಎಷ್ಟು ಗಂಟೆಗೆ, 222 ಕಿಲೋಮೀಟ್ರ್ ಇದ್ದಿದ್ದ ಒಂದು ಕಿಲೋಮೀಟ್ರ್ ಏನಿದೆ ನೋಡಿ, ಅದು ರೀಚ್ ಆಗಿ ಜಸ್ಟ್ 4 ಅವರ್ಸ್ ಟೈಮ್ ಅಷ್ಟೇ ಬೇಕಾಗಿದ್ದಿದ್ದು. ಬಟ್ ನಮಗೆ ನಾವು ರೀಚ್ ಆದಾಗ ಎಷ್ಟು ಹೊತ್ತಾಗಿತ್ತು ಅಂದರೆ 10:45, 10:30 ಆಗೋಗಿತ್ತು. ನಿಜವಾಗ್ಲೂ ಬೆಂಗಳೂರಲ್ಲಿ ಇದ್ದಿದ್ರೆ ನಾವು ಊರಿಗೆ ಹೋಗಿ ಹೋಗಿ ರೀಚ್ ಆಗ್ಬೋದು ಇಷ್ಟು. ಅಷ್ಟು ಹೆವಿ ಮಳೆ ಕೂಡ ಅಷ್ಟೇ, ಸಿಕ್ಕಾಪಟ್ಟೆ ಮಳೆ. ಮಳೆ ಜಾಸ್ತಿ ಆದರೆ ಜಾಸ್ತಿ ಡ್ರೈವಿಂಗ್ ಎಲ್ಲ ಮಾಡೋದಕ್ಕಾಗೋದೇ ಇಲ್ಲ. ಸೊ ಹಾಗಾಗಿ ಆಮೇಲೆ ಘಾಟ್ ಸೆಕ್ಷನ್ ಕೂಡ ಇದೆ, ತುಂಬಾ ಭಯಂಕರವಾಗಿರುವಂಥ ಒಂದು ಘಾಟ್ ಸೆಕ್ಷನ್. ಅಂದರೆ ಘಾಟ್ ಹತ್ರ ಹೋಗೋದಂದ್ರೆ ಭಯ ಆಗುತ್ತೆ, ಯಾಕಂದರೆ ಮಳೆ ಜಾಸ್ತಿ ಆಗ್ತಾ ಇರೋದ್ರಿಂದ ಎಲ್ಲ ಕಡೆ ನೀವು ನೋಡ್ತಾ ಇದ್ದೀರಾ ಲ್ಯಾಂಡ್ ಸ್ಲೈಡಿಂಗ್ ಆಗ್ತಾನೆ ಇದೆ. ಸೊ ಹಾಗಾಗಿ ಎಲ್ಲಾದರೂ ಹೋಗ್ತಾ ಇದ್ದೀರಾ ಅಂದರೆ ನೀವು ರಾತ್ರಿಗಿಂತ ಮುಂಚೆನೇ ಒಂದು 5-6 ಗಂಟೆಗೆ ರೀಚ್ ಆಗೋ ಥರ ನೀವು ಪ್ಲ್ಯಾನ್ ಮಾಡ್ಕೊಳ್ಳಿ. ನೈಟ್ ಹೊತ್ತು ಫುಲ್ಲು ಜರ್ನಿ ಮಾಡೋದಾಗಿರ್ಬೋದು, ಡ್ರೈವಿಂಗ್ ಎಲ್ಲ ಒಳ್ಳೇದಲ್ಲ ಅಂತಲೇ ಹೇಳ್ತೀನಿ. ಇದು ಬಂದು ನೋಡ್ತಾ ಇದ್ದೀರಲ್ವ, ಇದು ಹೈವೇ, ಇದು ತುಂಬಾ ಚೆನ್ನಾಗಿದೆ. ಇದು ನೈಟ್ ಟೈಮಲ್ಲಿ ನಿಮ್ಗೆ ಅಷ್ಟೊಂದು ಕಾಣಿಸಲ್ಲ, ಅದಕ್ಕೋಸ್ಕರ ನಾನು ಏನು ಮಾಡಿದ್ದೀನಿ ಅಂದರೆ ವೀಡಿಯೋನ ಮಾಡಿದ್ದೀನಿ. ಅದ್ರ ಜೊತೆ ಫಾಲ್ಸ್ ಯಾವ ರೀತಿ ಇರುತ್ತೆ ಅದನ್ನು ಕೂಡ ತೋರಿಸ್ತೀನಿ ನಿಮಗೆ. ಇಲ್ಲಿ ಟೋಲ್ ಕೂಡ ಇದೆ. ಫಸ್ಟು ನಿಮಗೆ ಫಸ್ಟು ಟೋಲಲ್ಲಿ 140 ರುಪೀಸ್ ಆಗುತ್ತೆ. ಸೆಕೆಂಡ್ ಟೋಲ್ ಬಂದುಬಿಟ್ಟು ನೋಡಿ ಹೈವೇಗೆ, ಹೈವೇ ಜಾಯಿನ್ ಆಗ್ತೀವಿ. ಸೊ ಆ ಹೈವೇದು ಕೂಡ ಹಾಕ್ತೀನಿ ಅದರ ನೇಮ್ನ. ಈ ಟೋಲ್ಗೆ ಬಂದುಬಿಟ್ಟು ಈ ಒಂದು ಹೈವೇಗೆ 180 ರುಪೀಸ್ ಆಗುತ್ತೆ. ತುಂಬಾ ಚೆನ್ನಾಗಿದೆ ರೋಡಂತೂ ತುಂಬಾ ಚೆನ್ನಾಗಿದೆ. ನೀವೇನಾದರೂ ಶಿರಡಿಗೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ರೆ ಎಲ್ಲರೂ ಕೂಡ ಪುಣೆಯಾಗಿ ಬರಬೇಕು ಅಂತ ಅನ್ಕೋತೀನಿ. ಸೊ ತುಂಬಾ ಚೆನ್ನಾಗಿದೆ ರೋಡಂತೂ ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು. ಬಟ್ ರೀಚ್ ಆದಾಗ ತುಂಬಾ ಟೈಮ್ ಆಯಿತು.
ಅದೇ ಹೇಳಿದ ಹಾಗೆ ಮುಂಬೈಯಲ್ಲಿ ನಾವು 4 ಅವರ್ಸ್ ಏನಾದರೂ ಟೈಮಿಂಗ್ಸ್ ನಾವು ರೀಚ್ ಆಗ್ತೀವಿ ಅಂದರೆ ಆಲ್ಮೋಸ್ಟ್ ನಿಮಗೆ 5 to 6 ಅಥವಾ ಜಾಸ್ತಿನೇ ಆಗಿ ಹೋಗುತ್ತೆ. ಯಾಕಂದರೆ ನಾನು ಹೇಳಿದೆ ಅಲ್ವಾ, ನಾವು ಎಕ್ಸ್ಪೆಕ್ಟೆಡ್ ಆಗಿ ಇಷ್ಟು ಟೈಮ್ನ ಎಕ್ಸ್ಪೆಕ್ಟ್ ಮಾಡಿದರೆ ನಾವು ಇಷ್ಟೊತ್ತಿಗೆ ರೀಚ್ ಆಗ್ತೀವಿ ಅಂದರೆ ಅದು ಜಾಸ್ತಿನೇ ಆಗೋಗುತ್ತೆ. ನೋಡಿ, ಶಿರಡಿಗೆ ನಾವು ಆಲ್ರೆಡಿ ರೀಚ್ ಆಗಿದ್ದೀವಿ. ತುಂಬಾ ಹೋಟೆಲ್ಗಳಿದ್ದಾವೆ, ಯಾವುದು ಬೇಕು ನಿಮಗೆ ಎಲ್ಲ ಅಲ್ಲಿಗೆ ಬರ್ತಾರೆ, ಕರೀತಾರೆ, ಬನ್ನಿ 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 ಅಂತ ಹೇಳ್ತಾರೆ. ನಾವು ಯಾವ ಹೋಟೆಲ್ಲಿ ಸ್ಟೇ ಆಗಿದ್ದೀವಿ ಅನ್ನೋದು ಕೂಡ ವೀಡಿಯೋ ಬರುತ್ತಾ ಹೋಗುತ್ತೆ ನಿಮಗೆ. ಸೊ ಮಿಸ್ ಮಾಡಬೇಡಿ, ವೀಡಿಯೋಸನ್ನು ನೋಡ್ತಾ ಇರಿ. ಸೊ ಹೋಟೆಲ್ನ ಹುಡುಕ್ತಾ ಇದ್ದೀವಿ ಇವಾಗ. ವೀಡಿಯೋನ ನೀವು ಎಂಡ್ ತನಕ ಮಿಸ್ ಮಾಡದೆ ನೋಡಿ.
ಸೊ ಇವಾಗ 10:26ಕ್ಕೆ ನಾವು ಶಿರಡಿನ ರೀಚ್ ಆಗಿದ್ದೀವಿ. ತುಂಬಾ ಟ್ರಾಫಿಕ್ ಅಂದರೆ ಸಿಕ್ಕಾಪಟ್ಟೆ ಟ್ರಾಫಿಕಲ್ಲಿ ಬಂದಿದ್ದೀವಿ. ತುಂಬಾ ಟಯರ್ಡ್ ಆಗಿದೆ. ಆಲ್ಮೋಸ್ಟ್ ಇಲ್ಲಿ ಹೋಟೆಲ್ ಹುಡುಕ್ತಾ ಇದ್ದೀವಿ ಇವಾಗ. ಸಾಕಷ್ಟು ಹೋಟೆಲ್ ಇದೆ, ಯಾರಿಗೆ ಶಿರಡಿಗೆ ಬಂದರೂ ಕೂಡ ತುಂಬಾ ಹೋಟೆಲ್ಸ್ಗಳು ಸಿಗುತ್ತೆ, ನೀವು ಚೆಕ್ ಮಾಡ್ಕೊಳ್ಬೇಕಷ್ಟೇ. ಸಾಕಷ್ಟು ಹೋಟೆಲ್ಗಳಿದ್ದಾವೆ, ಸಾಕಷ್ಟು ಲಾಡ್ಜ್ಗಳು, ರೆಸಾರ್ಟ್ಗಳು ಎಲ್ಲನೂ ಕೂಡ, ಅಂದರೆ ಹೋಟೆಲ್ಗಳು ಎಲ್ಲನೂ, AC room ಆಗಿರ್ಬೋದು ಎಲ್ಲನೂ ಇದೆ. ಸೊ ಇವತ್ತಿಗೆ ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ಹೊಸ ವಿಡಿಯೋ ಜೊತೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. ಬಾಯ್.